Master Anand ಅಂದ ತಕ್ಷಣ ಒಬ್ಬ ಆ್ಯಂಕರು, ಕಮಿಡಿಯನ್ನು, ಆ್ಯಕ್ಟರು, ಕೆಲವ್ರಿಗೆ ಅದು ಉತ್ಪ್ರೇಕ್ಷೆ ಅಂತ ಅನ್ನಿಸ್ಬೋದು, ಕೆಲವರು ಏನಪ್ಪ ರೀಲು ಬಂಡಲ್ಲು ಅನ್ಬೋದು. ಒಂದು ಮೂವತ್ತು ವರ್ಷದ ಪ್ರಪಂಚನ ಹೊರಗಡೆ ನಾನು ನೋಡಿ ಬಂದಿದ್ದೀನಿ. ಅಪ್ಸ್ ಆ್ಯಂಡ್ ಡೌನ್ಸ್ ನನ್ನ ಲೈಫಲ್ಲಿ ನನ್ನ ಕೆಲವೊಂದು ವಿಷಯಕ್ಕೆ ಪುಷ್ ಮಾಡುತ್ತೆ. ದೇವ್ರ ಮೊರೆ ಹೋಗೋದ್ರನ್ನ ನಾನು ನೋಡಿದ್ದೀನಿ. ಅದೇ ಥರ ನಾನು ಸಹ ಭಗವಂತನ ಮೊರೆ ಹೋಗಿದ್ದೀನಿ. Hosadigantha digital ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಿಮ್ಮ ಆನಂದ್ ಮಾಡುವ ನಮಸ್ಕಾರಗಳು. ನಾನು ನನ್ನ ದೇವರು ಏನೇ ಒಂದು ಶೀರ್ಷಿಕೆ ಅಡಿ ಈ ಒಂದು ಕಾರ್ಯಕ್ರಮ ಈ ಒಂದು ವಾಹಿನಿ ಮೂಲಕ ನಮ್ಮ ತಮ್ಮನ್ನೆಲ್ಲ ತಲುಪ್ತಾ ಇದೆ. ಇದು ಭಾಳ ಖುಷಿ ಕೊಡುವಂಥ ಒಂದು ವಿಷಯ. ಯಾಕಂದರೆ ಕಲಾವಿದರು ಇರ್ಬೋದು ಅಥವಾ ಬೇರೆ ಸೆಲೆಬ್ರಿಟಿ ಇರ್ಬೋದು, ಬೇರೆ ವರ್ಗದ ಸ್ಪೋರ್ಟ್ಸ್ ಇರ್ಬೋದು, ಪಾಲಿಟಿಕ್ಸ್ ಇರ್ಬೋದು, ಜನ ಎಲ್ಲರೂ ಅವ್ರನ್ನ ಹಾಗೆ ನೋಡಿರ್ತಾರೆ. ಆದರೆ ಅವರು ಇಷ್ಟಪಡುವಂಥ ದೇವರುಗಳಿರ್ಬೋದು ಅಥವಾ ನಂಬಿಕೆಗಳಿರ್ಬೋದು, ಮತ್ತು ಅವ್ರಿಗೆ ಕಷ್ಟ ಅನ್ನಿಸ್ದಾಗ, ಸುಖ ಅನ್ನಿಸ್ದಾಗ ಅವರು ಅವಲಂಬಿಸುವಂಥ ಏನೋ ಒಂದು ಮಾಧ್ಯಮ ಇರ್ಬೋದು. ಯಾವುದು ಅಂತ ತಿಳ್ಕೊಳ್ಳೋಕ್ಕೆ ಎಲ್ರಿಗೂ ಒಂದು ಆಸಕ್ತಿ ಇರುತ್ತೆ. ಎಲ್ಲೋ ಒಂದು ಕಡೆ ಹೇಳಬೇಕು, ಹಂಚ್ಕೋಬೇಕು ಅನ್ನೋ ಒಂದು ಉತ್ಸಾಹ ನಮ್ಮಲ್ಲೂ ಇರುತ್ತೆ. ಸೊ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾ ಇರ್ತಕ್ಕಂಥ ಈ ಒಂದು ವಾಹಿನಿಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಾನು ಶುಭ ಕೋರೋದಕ್ಕೆ ಇಷ್ಟಪಡ್ತೀನಿ. ನನಗೆ ಸಡನ್ನಾಗಿ ಒಂದಿನ ಫೋನ್ ಬರುತ್ತೆ. ಶ್ರೀವತ್ಸ ಅನ್ನೋರು ಒಬ್ಬರು ಫೋನ್ ಮಾಡ್ತಾರೆ. ಸರ್, ಈ ಥರ ನಮ್ಮದು ವಾಹಿನಿ, ಇದು ಕಾರ್ಯಕ್ರಮ, ನೀವು ನಿಮ್ಮ ಇಷ್ಟ ದೇವ್ರ ಬಗ್ಗೆ ಮತ್ತು ನಿಮ್ಮ ಮತ್ತು ಭಗವಂತನ ನಡುವೆ ಏನೋ ಒಂದು ಚರ್ಚೆ ಆಗಿರುತ್ತೆ, ಅನುಸಂಧಾನ ಆಗಿರುತ್ತೆ, ನೀವೇನೋ ಕೇಳ್ಕೊಂಡಿರ್ತೀರ, ಏನೋ ನಂಬಿಕೆ ಇರುತ್ತೆ, ಇದ್ರ ಕುರಿತಾಗಿ ನೀವು ಮಾತಾಡ್ಬೋದಾ ಅಂತ ಕೇಳ್ತಾರೆ. ನಾನು ಅದಕ್ಕೆ ಆವಾಗ ಯೋಚನೆ ಮಾಡಿ ಅದಕ್ಕೆ ಒಪ್ಪಿಗೆ ಕೊಡ್ತೀನಿ. ಯಾಕೆ ಅಂತಂದರೆ ಇವತ್ತು ನಾನು ಇಲ್ಲಿ ಏನೇ ಹೇಳುವಂಥ ವಿಷಯ, ಹಂಚ್ಕೊಳ್ಳುವಂಥ ವಿಷಯ, ನೀವೆಲ್ಲ ನನ್ನ ಹೇಗೆ ನೋಡಿರ್ತೀರೋ ಹಾಗೇ ನಿಮ್ಮ ಮನಸ್ಸಲ್ಲೊಂದು ಬಿಂಬ ಇರುತ್ತೆ. ಅದಕ್ಕೆ ನಾನು ಮೊದಲಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇರೋದು, Master Anand ಅಂದ ತಕ್ಷಣ ಒಬ್ಬ ಆ್ಯಂಕರು, ಕಮಿಡಿಯನ್ನು, ಆ್ಯಕ್ಟರು ಇದೇ ನಿಮ್ಮ ಮೈಂಡಲ್ಲಿ ಓಡ್ತಾ ಇರುತ್ತೆ. ಸೊ ನಾನು ನನ್ನದೇ ಬೇರೆ ಯಾವುದೋ ಅನುಭವ ಹೇಳಿದಾಗ ಕೆಲವ್ರಿಗೆ ಅದು ಅಕ್ಸೆಪ್ಟ್ ಆಗ್ಬೋದು, ಕೆಲವ್ರಿಗೆ ಅದು ಉತ್ಪ್ರೇಕ್ಷೆ ಅಂತ ಅನ್ನಿಸ್ಬೋದು, ಕೆಲವರು ಏನಪ್ಪ ರೀಲು ಬಂಡಲ್ಲು ಅನ್ಬೋದು, ಅಥವಾ ಇನ್ನೂ ಕೆಲವರು ಸುಮ್ಮನೆ ಏನಪ್ಪ ಟಿ ವಿ ಕ್ಯಾಮ್ರಾ ಅಂದರೆ ಇವ್ರು ಏನು ಬೇಕಾದ್ರೂ ಹೇಳ್ತಾರೆ ಅಂತಲೂ ಅನ್ಬೋದು. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ನನ್ನ ಆ ಇಮೇಜ್ ಏನಿದೆ ಅದನ್ನು ಪಕ್ಕಕ್ಕೆತ್ತಿಟ್ಟು ನೀವು ಈ ವಿಷಯನ, ಈ ಚರ್ಚೆ ಆಗ್ತೀರ ಅಂದರೆ ಈ ಒಂದು ಟಾಪಿಕ್ ಅಡಿಯಲ್ಲಿ ನಾನು ಮಾತಾಡ್ತಾ ಇರ್ತಕ್ಕಂಥ ವಿಷಯನ ನೀವು ಆ ಆ್ಯಂಗಲಲ್ಲಿ ನನ್ನ ನೋಡಿದ್ರೆ ಪ್ರಾಯಶಃ Master Anand ಅಲ್ಲ, ಬರೀ ಆನಂದ್ ಯಾರು ಅನ್ನೋದು ನಿಮಗೊಂದು ಗೋಚರ ಆಗುತ್ತೆ, ಪರಿಚಯ ಆಗುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ಈ ರಿಕ್ವೆಸ್ಟ್ ಇಡ್ತಾ ಈ ನಾನು ನನ್ನ ದೇವರು ಅನ್ನೋ ಟಾಪಿಕ್ ಕಡೆಗೆ ನಾನು ಹೋಗೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವೆಲ್ಲರೂ ಸ್ವಲ್ಪ ನಮ್ಮ ಮೆಮೊರಿನ, ನಮ್ಮ ಏಜ್ನ ರಿವೈಂಡ್ ಮಾಡ್ಕೊಂಡು ನೋಡಬೇಕಾಗತ್ತೆ. ಅಂದರೆ ನಮಗೆ ಫಸ್ಟ್ ಆಫ್ ಆಲ್ ದೇವರು, ದೇವ್ರನ್ನ ನಮಗೆ ಪರಿಚಯ ಮಾಡಿದವ್ರು ಯಾರು ಫಸ್ಟು? ಹೆಂಗೆ ಗೊತ್ತಾಯ್ತು ನನಗೆ ಇದು ನನ್ನ ದೇವರು, ಇವ್ರನ್ನ ನಾನು ನಂಬ್ತೀನಿ, ಇವ್ರನ್ನ ಕೇಳಿದ್ರೆ ನನಗೇನೋ ಕೊಡ್ತಾರೆ, ಏನೋ ಸಿಗುತ್ತೆ, ಅಥವಾ ನನ್ನ ಭಯಗಳು ಇಲ್ಲಿ ಹೇಳ್ಕೊಂಡ್ರೆ ಅಥವಾ ನನ್ನ ಕಷ್ಟಗಳು ಇಲ್ಲಿ ಹೇಳ್ಕೊಂಡ್ರೆ ನಿವಾರಣೆ ಆಗುತ್ತೆ, ದೇವರು ಇವರೇಪ್ಪ ಅಂತ ನಮ್ಗೆ ಹೆಂಗೆ ಪರಿಚಯ ಆಯಿತು ಅಂತ ಒಂದು ಸಲ ರಿವೈಂಡ್ ಮಾಡ್ಕೋಬೇಕು. ಯಾಕಂದರೆ ಸಿ ನನ್ನ ನನ್ನ ಏಜ್ ಇವಾಗ ಫಾರ್ಟಿ, ಓಕೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನನಗೆ ಐದು ವರ್ಷ ಇದ್ದಾಗ ನಾನು ಬಂದಿದ್ದರಿಂದ ಆ ಕ್ಷೇತ್ರದಲ್ಲಿ ಒಂದು ಮೂವತ್ತೈದು ವರ್ಷದ ಎಕ್ಸ್ಪೀರಿಯೆನ್ಸ್ ಇದೆ. ಅದರಲ್ಲಿ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ಕೊಂಡು ಒಂದು ಐದು ವರ್ಷ ಮರ್ತಿದ್ದೀನಿ ಅಂತಂದ್ರೂ ಒಂದು ಮೂವತ್ತು ವರ್ಷದ ಪ್ರಪಂಚನ ಹೊರಗಡೆ ನಾನು ನೋಡಿ ಬಂದಿದ್ದೀನಿ. ಏನೇ ಸಕ್ಸಸ್ ಇರ್ಬೋದು, ಯಾರು ಏನೇ ಯಶಸ್ಸು ಪಡೆದಿರ್ಬೋದು, ಏನೇ ಪಡೆದಿರ್ಬೋದು, ಎಂಥ ದೊಡ್ಡ ದೊಡ್ಡವ್ರು ಕೂಡ ಭಯ ಪಟ್ಟಿರೋದನ್ನ ನಾನು ನೋಡಿದ್ದೀನಿ, ದೇವ್ರ ಮೊರೆ ಹೋಗೋದನ್ನ ನಾನು ನೋಡಿದ್ದೀನಿ. ಅದೇ ಥರ ನಾನು ಸಹ ಭಗವಂತನ ಮೊರೆ ಹೋಗಿದ್ದೀನಿ. ಇದೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ನನ್ನ ಲೈಫಲ್ಲಿ ನನ್ನ ಕೆಲವೊಂದು ವಿಷಯಕ್ಕೆ ಪುಷ್ ಮಾಡುತ್ತೆ. ಏನದು ಅಂತಂದರೆ, ಇದೇನೋ ಒಂದು ಫಾರ್ಮೆಟ್ ನಡೀತಾ ಇದೆ, ಯಾರು ಇದರ ಕಂಟ್ರೋಲರು, ಹೆಂಗೆ ಇದು ಕಂಟ್ರೋಲ್ ಆಗ್ತಾ ಇದೆ, ಹೆಂಗೆ ಇದು ವರ್ಕ್ ಆಗ್ತಾ ಇದೆ. ಪ್ರಾಯಶಃ ಎಲ್ಲರೂ ಹಾಗೆ ಥಿಂಕ್ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಇದು ನನ್ನ ಸ್ವಂತ ಅನುಭವ, ನನಗಾಗಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ಸತಿ ನಾವು ಒಂದು ಅಂದ್ಕೊಂಡು ಮಾಡಿದಾಗ ಏನೋ ಒಂದು ಔಟ್ಪುಟ್ ಬರುತ್ತೆ, ಮತ್ತು ಅದೇ ಥರ ಅಂದ್ಕೊಂಡು ಮಾಡಿದಾಗ ಔಟ್ಪುಟ್ ಬರಲ್ಲ. ಯಾಕಿದು? ಇನ್ನೊಂದು ಸತಿ ಏನೂ ಇಲ್ಲ, ಸುಮ್ಮನೆ ಏನೋ ಮಾಡಿರ್ತೀವಿ, ಏನೋ ಆಗ್ಬಿಡುತ್ತೆ. ಅರೆ ಏನು ಇದಕ್ಕೆ ಈ ಆಟಕ್ಕೊಂದು ಸರಿಯಾದ ಅರ್ಥ ಸಿಗ್ತಾ ಇಲ್ವಲ್ಲ, ಇದಕ್ಕೊಂದು ಫಾರ್ಮುಲಾ ಸಿಗ್ತಾ ಇಲ್ವಲ್ಲ, ಮತ್ತೇನೋ ಭಯ ಆಗುತ್ತೆ, ಏನೋ ಹೆದರಿಕೆ ಆಗುತ್ತೆ. ಆವಾಗ ದೇವರು ಅನ್ನೋದು ಪಿಕ್ಚರಲ್ಲಿ ಬರುತ್ತೆ. ಸಾಮಾನ್ಯವಾಗಿ ನೋಡಿ, ಖುಷಿಲಿದ್ದಾಗ ನಮಗೆ ಭಗವಂತ ನೆನಪೇ ಆಗಲ್ಲ. ಅದಕ್ಕೆ ಗಾದೆ ಮಾತಿದೆ, ಸಂಕಟ ಬಂದಾಗ ವೆಂಕಟರಮಣ ಅಂದ್ಬಿಟ್ಟು ಅಂತ. ಸೊ ಹಂಗಾರೆ ವೆಂಕಟರಮಣ ದೇವರ? ಸೊ ನಾನು ಫಸ್ಟ್ ವೆಂಕಟರಮಣನ ಪರಿಚಯ ಮಾಡಿಸ್ದವ್ರು ಯಾರು ಅಂತ ನಾವೆಲ್ಲ ಒಂಚೂರು ರಿವೈಂಡ್ ಮಾಡಿಕೊಂಡ್ರೆ ಆಗ ಬರುತ್ತೆ, ಚಿಕ್ಕ ವಯಸ್ಸಲ್ಲಿ ನಮ್ಮ ನಮ್ಮ ಮನೆ, ನಾವು ಹುಟ್ಟಿ ಬೆಳೆದ ವಾತಾವರಣ, ನಮ್ಮ ತಂದೆ ತಾಯಿ, ನಮ್ಮ ಹಿರಿಯರು ಅವ್ರು ಏನು ಹಿಂಗೆ ತೋರಿಸ್ಕೊಟ್ರೋ ಅದನ್ನೇ ನಾವು ದೇವರು ಅಂತ ನಂಬಿಕೊಂಡು ಸ್ಟಾರ್ಟ್ ಆಗಿದೆ. ಅವ್ರು ತೋರಿಸ್ಕೊಟ್ರು ಅದಕ್ಕೆ ನಂಬಿದ್ವಿ, ಹಂಗಾರೆ ದೇವರು ಇಲ್ವಾ? ನೋ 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 ನಾನು ಆ ಪ್ರಶ್ನೆ ಬರ್ತಾಯಿಲ್ಲ. ಇದು ಇಲ್ಲಿಗೆ ನಿಲ್ಲಿಸ್ಕೊಳ್ಳುವ. ಈಗ ಫಸ್ಟು ಶುರು ಆಗಿದ್ದೆಲ್ಲಿ ಅಂತ. ಈಗ ನನಗೆ ನಮ್ಮ ಮನೆಯಲ್ಲಿ ನೀನು ಹೀಗೆ ಕೈ ಮುಗಿದು ಹೀಗೆ ಪ್ರಾರ್ಥನೆ ಮಾಡಿದಾಗ ನಿನಗೊಬ್ಬ ಆನ್ಸರ್ ಮಾಡ್ತಾನಪ್ಪ, ಅವನೇ ದೇವರು ಅಂತ ಹೇಳ್ಕೊಟ್ರು. ನನ್ನ ಫ್ರೆಂಡ್ ಮನೇಲಿ ಹೀಗಿರೋ ಕೈನ ಹೀಗೆ ಮಾಡಿ ಹೀಗೆ ನೋಡಪ್ಪ, ಆಗ ನಿನಗೊಬ್ಬ ಆನ್ಸರ್ ಮಾಡ್ತಾನೆ, ಅವನು ದೇವರು ಅಂತ ಅವನಿಗೆ ಹೇಳ್ಕೊಟ್ರು. ನನ್ನ ಇನ್ನೊಬ್ಬ ಫ್ರೆಂಡ್ ಮನೇಲಿ, ಏ ಇದಕ್ಕೆ ಎರಡು ಕೈ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಕೈಲಿ ಹಿಂಗಂದು ಹಿಂಗಂದ್ರೆ ಹಿಂಗಂದ್ರೆ ಅವನು ಆನ್ಸರ್ ಮಾಡ್ತಾನೆ, ಅವನೇ ದೇವರು ಅಂದರು. ಈಗ ಬೆಳೀತಾ ಬೆಳೀತಾ ನನಗೊಂದು ಗೊಂದಲ ಶುರು ಆಯಿತು.
ಈ ಫೋನ್ ನಂಬರಲ್ಲಿ ದೇವರು ಸಿಗ್ತಾನ, ಈ ಫೋನ್ ನಂಬರಲ್ಲಿ ಸಿಗ್ತಾ ಇರೋ ಒಂದು ದೇವರ, ಇಲ್ಲ ಈ ಫೋನ್ ನಂಬರಲ್ಲಿ ಸಿಗ್ತಾ ಇರೋ ಒಂದು ದೇವರ? ಯಾವ ನಂಬರ್ ಡಯಲ್ ಮಾಡಿದ್ರೆ ಈಗ ದೇವರು ಸಿಗ್ತಾನೆ? See, at to certain age ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಮೆಚುರಿಟಿ ಅಂತ ನಮಗೆ ಬರೋವರೆಗೂ ನಾವು ತುಂಬ ಒಂದು ನಮ್ಮದೇ ಒಂದು ಶೆಲ್ಲಲ್ಲಿ ಇರ್ತೀವಿ. ಗಾಢವಾದ ಒಂದು ಗಟ್ಟಿಯಾದಂಥ ಭದ್ರಕೋಟೆ ಅದು, ಅದನ್ನ ಯಾರೂ ಭೇದ್ಸೋಕ್ಕಾಗಲ್ಲ. ಬಟ್ ನಿಮ್ಮಲ್ಲಿ logical thinking, questioning, science, evolution ಇವೆಲ್ಲವೂ ಇದ್ದಲ್ಲಿ, ಇದೆಲ್ಲ ಆಗ್ತಾ ಇದೆ, ಒಳಗಡೆ ಒಂದು ಘರ್ಷಣೆ ನಡೀತಾ ಇದೆ ಅಂತಂದಾಗ ಈ ಎಲ್ಲ ಪ್ರಶ್ನೆನೂ ಉದ್ಭವ ಆಗುತ್ತೆ. ಮತ್ತು ನಾನು ಈ ನಂಬರ್ ಡಯಲ್ ಮಾಡಿ ಮಾಡಿದಾಗ ಒಂದೊಂದಕ್ಕೆ ರಿಪ್ಲೈ ಸಿಗುತ್ತೆ, ಒಂದೊಂದಕ್ಕೆ ಯಾಕೆ ರಿಪ್ಲೈ ಸಿಗಲ್ಲ? ಹಾಗಾದರೆ ನನ್ನ ಅನಿಸಿಕೆಗಳಿಗೆ ಉತ್ತರ ಕೊಟ್ಟವನು ಮಾತ್ರ ದೇವರು, ನನಗೆ ಇಷ್ಟಕ್ಕೆ ವಿರುದ್ಧವಾಗಿ ಡಿಸಿಷನ್ ಕೊಟ್ಟವನು ದೇವರಲ್ವಾ? ಇದೆಲ್ಲ ತುಂಬ ಪ್ರಶ್ನೆ ಬರುತ್ತೆ. ಯಾಕೆ ನಾನಿವಾಗ ಸುಮ್ಮನೆ ಡೈರೆಕ್ಟಾಗಿ ಹಂಗಾರೆ ಆನಂದ್ ನೀವು ಈ ಪ್ರೋಗ್ರಾಮ್ ಹೆಸರು ನಾನು ನನ್ನ ದೇವರು, ನೀವು ಯಾವ ದೇವ್ರು ನಂಬಲ್ವಾ, ನೀವು ನಂಬಿಕೆ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಕ್ಕೆ ಹೊರಟಿದ್ದೀರಾ? ಖಂಡಿತ ಅಲ್ಲ. ನಾನು ನಿಜವಾಗ್ಲೂ ದೈವಿ ಭಕ್ತ, ಆ ಭಗವಂತನ ನಾನು ನಂಬ್ತೀನಿ. ಆದರೆ ನನ್ನ ರೂಟ್ ಅಲ್ಲಿಗೆ ಬರ್ತಾಯಿದ್ದೀನಿ. ಯಾಕೆಂದರೆ ಇವತ್ತಿನ ದಿವಸ ನನಗೆ ಒಂದೇ ಒಂದು ರಿಕ್ವೆಸ್ಟ್ ಇದೆ ನಿಮ್ಮೆಲ್ಲರಲ್ಲೂ. ಈ ಟೈಟ್ಲ್ ಇರೋದ್ರಿಂದ ಮತ್ತು ನಾನು ಯಾವುದೋ ಒಂದು ದೇವರ ಹೆಸರಿಟ್ಕೊಂಡು ನನ್ನ ಎಪಿಸೋಡ್ ಸ್ಟಾರ್ಟ್ ಮಾಡೋದ್ರಿಂದ ಆ ದೇವ್ರನ್ನ ನಂಬೋರು ಅಥವಾ ಅಕ್ಕಪಕ್ಕ ಅಷ್ಟೇ ಜನ ನೋಡ್ತಾರೆ. ಬಟ್ ನನಗೆ ಏನು ಅಂತಂದರೆ ಯೂತ್ಸು, ಇವತ್ತಿನ ಯೂತ್ಸು ಇವತ್ತು ಹೊರಗಡೆ ಪ್ರಪಂಚದಲ್ಲಿ ಮೊದಲಿಂದನೂ ಅಷ್ಟೇ, ಇವತ್ತು ಸ್ವಲ್ಪ ಜಾಸ್ತಿ ಸೋಷಿಯಲ್ ಮೀಡಿಯಲ್ಲಿ ಆಗಿರೋದ್ರಿಂದ ದೊಡ್ಡ ಗಲಾಟೆ, ಜಗಳ, ಗೊಂದಲ ಎಲ್ಲವೂ ಆಗ್ತಾ ಇರೋದು ಆ ಭಗವಂತನ ಹೆಸರಲ್ಲೇ. ಯಾಕಷ್ಟು ಜಗಳ, ಗಲಾಟೆ, ಅಷ್ಟು ಕನ್ಫ್ಯೂಷನ್ ಏನು? ಸೊ ಅದನ್ನು ಕ್ಲಿಯರ್ ಮಾಡ್ತಾ ನಾನು ನನ್ನ ದೇವ್ರಿಗೆ ನಾನು ಬರ್ತೀನಿ. ಯಾರು ನನ್ನ ದೇವರು? ನಾನು ನಂಬಿರೋ ದೇವ್ರ ಹಂಗಾರೆ ಯಾವುದು? ನನಗೆ ಇವಾಗ ನನ್ನ ಹತ್ರ ಇರೋ ದೇವ್ರು ಯಾವುದು? ನಾನು ಡಯಲ್ ಮಾಡೋ ನಂಬರ್ ಯಾವುದು? ಖಂಡಿತ ನಿಮ್ಗೆ ಹೇಳ್ತೀನಿ. ಸೊ ಈ ನಿಟ್ಟಿನಲ್ಲಿ ಏನಾಗುತ್ತೆ, ಆ ಜರ್ನಿ ನನ್ನೊಳಗೆ ಸ್ಟಾರ್ಟ್ ಆಯಿತು, ಆ ಘರ್ಷಣೆ ಸ್ಟಾರ್ಟ್ ಆಯ್ತು ನನಗೆ. ಏನಿದು, ಒಂದಕ್ಕೆ ರೆಸ್ಪಾನ್ಸ್ ಸಿಗುತ್ತೆ, ಒಂದಕ್ಕೆ ಸಿಗಲ್ಲ. ಈಗ ನೋಡಿ, ನಾನು ಕೆಲವರು ಪ್ರಶ್ನೆ ಮಾಡ್ತೀನಿ. ನಾವು ಹಿಂದೂಗಳಾಗಿ ಒಂದು ಒಂದಷ್ಟು ದೇವರುಗಳು ನಮಗಿದ್ದಾರೆ, ಕೋಟ್ಯಾನು ಕೋಟಿ ದೇವತೆಗಳಿದ್ದಾರೆ. ಆ ಊರು ದೇವಸ್ಥಾನ, ಈ ಊರು, ಅಲ್ಲಿ ಇಲ್ಲಿ ಎಲ್ಲ ಕಡೆ ಬೇಡ್ಕೊತೀವಿ. ಆದರೆ ಯಾವುದೋ ಒಂದೊಂದು ಸತಿ ನಿಮ್ಮ ಮಕ್ಕಳಿಗೆ ವಾಸಿನೇ ಆಗಲ್ಲ ಕಾಯಿಲೆ, ಯಾವ ಡಾಕ್ಟ್ರು ನೋಡಿದ್ರು ಏನಾಗಲ್ಲ, ಏನು ಮಾಡಿದ್ರು ಏನಾಗಲ್ಲ. ಎಮೋಷ್ನಲಿ ಎಷ್ಟು ಹರ್ಟ್ ಆಗಿರ್ತೀವಿ ಅಂದರೆ ಆಗ ಯಾರು ಬಂದು ನಮಗೆ ಏನು ಹೇಳಿದ್ರು ಅದನ್ನು ಮಾಡ್ತೀವಿ ನಾವು. ನಂಬ್ತೀರಾ ನೀವು ಈ ಮಾತನ್ನ? ಒಪ್ತೀರಾ ನೀವು ಈ ಮಾತನ್ನ? ಹೇಳಿ ನೋಡೋಣ. ಯಾರೋ ಬಂದು ಹೇಳ್ತಾರೆ, ಆವಾಗ ಇನ್ನೊಬ್ಬ ಕ್ಲೋಸ್ ಫ್ರೆಂಡ್ ಒಬ್ಬ ಹೇಳ್ತಾನೆ, ಸಾಬ್ ನಮಗೆ ಪರಿಚಯ, ನಮ್ಮ ದರ್ಗಾ ಇದೆಯಲ್ಲ, ಅಲ್ಲಿ ನೀವು ಒಂದು ಚಾದರ್ ಹಾಕ್ಬಿಟ್ಟು ನೀವು ಕೇಳ್ಕೊಂಬಿಡಿ, ನಮ್ಮ ನಮ್ಮ ಬಾಬಾ ನಿಮಗೆಲ್ಲ ಒಳ್ಳೇದು ಮಾಡ್ತಾರೆ ಅಂತ. ಹೋಗ್ತೀವಿ ಬಾಬಾ ಹತ್ರ. ಅದೇ ಥರ ಯಾರಿಗೋ ಫೈನಾನ್ಸ್ ಪ್ರಾಬ್ಲಮ್ ಆಯಿತು, ನನ್ನ ಕ್ಲೋಸ್ ಫ್ರೆಂಡ್ ಇನ್ನೊಬ್ಬಂಗೆ ನಾನು ಹೇಳ್ತೀನಿ, ಮಗ ತಿರುಪತಿಗೆ ಬೆಟ್ಟ ಹತ್ಕೊಂಡು ಹೋಗೋ, ನಿನ್ನ ಫೈನಾನ್ಸ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಅವ್ನು ನನ್ನ ಸ್ನೇಹಿತ ಮುಸಲ್ಮಾನ ಆದರೂ ಅವನು ಪಾದಯಾತ್ರೆ ಬಂದು ದರ್ಶನ ಮಾಡಿ ಇವತ್ತು ಹೋಗಿರೋ ಅಂತ ಎಷ್ಟೋ ಕೋಟ್ಯಾನು ಕೋಟಿ ಮುಸ್ಲಿಮ್ಸರು Tirupati ದೇವಸ್ಥಾನ ದರ್ಶನ ಮಾಡಿದವರು ಇದ್ದಾರೆ. ವೆಲ್ಲಂಗಾನಿ ಚರ್ಚ್ ಅಂತ ತಮಿಳ್ನಾಡಲ್ಲಿ ಏನಿದೆ, ಅಲ್ಲಿ ಕ್ರಿಶ್ಚಿಯನ್ರಿಗಿಂತ ಹೆಚ್ಚಿಗೆಯಾಗಿ ಹಿಂದೂಸು ಮುಸ್ಲಿಮ್ಸು ಎಲ್ಲರೂ ಹೋಗುವಂಥ ಒಂದು ಸಂಪ್ರದಾಯ ಇದೆ. ಮತ್ತು ಬೇಕು ಅಂದಾಗ ಮಾತ್ರ ಆ ದೇವರು ಬೇಕು, ಬೇಡ ಅಂದಾಗ ಮಾತ್ರ ಇವನು ಬೇಡ. ನಾನು ಹೇಳ್ತಾ ಇರೋದು ಇದು ನಾವು ಮಾತ್ರ ಹೇಳೋದಲ್ಲ, ಇನ್ನೊಬ್ಬರು ಕೂಡ ನಮ್ಮ ಮೇಲೆ ಹೇಳಬಾರ್ದು, ನಾವು ಇನ್ನೊಬ್ರನ್ನ ಹೇಳಬಾರ್ದು, ಅವರು ನಮ್ಮನ್ನು ಅಣಕ ಮಾಡುವಂಥದ್ದು ಆಗಬಾರ್ದು, ನಾವು ಅವ್ರನ್ನ ಅಣಕ ಮಾಡುವಂಥದ್ದು ಆಗಬಾರ್ದು. ಅಂದಮೇಲೆ ಈ ಅಪ್ರೋಚ್ ಏನಿದೆ ಏನಿದೆ ಅಪ್ರೋಚ್ ಹಂಗಾರೆ? ದೇವರು ಅಸಲಿಗೆ ಯಾವ ಫಾರ್ಮೆಟಲ್ಲಿದ್ದಾನೆ? ಇದು ನನಗೆ ತುಂಬ ಕಾಡ್ದಂಥ ಪ್ರಶ್ನೆ. ಅದಕ್ಕೆ ನಾನು ಹಿಂಗೆ ಬರ್ತಾಯಿದ್ದೀನಿ, ಈ ರೂಟಲ್ಲಿ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನಾನು ಸಿಂಪಲ್ಲಾಗಿ ನಾನು ನಾನು ಇಷ್ಟಪಡೋ ದೇವರಿದು, ನಾನು ಹಿಂಗೆ ಹೇಳ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅಥವಾ ಆ ಥರದ ಯಾವುದೇ ನಂಬಿಕೆಗಳಿರುವ ಯಾರ ವಿರುದ್ಧನೂ ನಾನಲ್ಲ. ಇದು ನನ್ನ ಲಾಜಿಕ್ಕಲ್ಲಿ ನನಗೆ ಬಂದ ಪ್ರಶ್ನೆ, ನನಗೆ ಎಲ್ಲೂ ಸಿಗದ ಉತ್ತರಗಳು. ಹಾಗಾಗಿ ನಾನು ಈ ಹುಡುಕಾಟದಲ್ಲಿ ಹೋದೆ ಅಂತಕ್ಕಂಥ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ನಂಬಿಕೆ ಅನ್ನುವ ಒಂದು ಎಮೋಷನ್ ಎಲಿಮೆಂಟ್ ಇಲ್ಲ ಅಂದ್ರೆ ದೇವರೇ ಗೋಚರ ಆಗಲ್ಲ. ನಂಬಿಕೆ is equal to ದೇವರು. ದಾರಿ ದೀಪ ಇಲ್ಲ ಅಂದ್ರೆ ನಾವು ಈ ನಂಬಿಕೆ ಅನ್ನೋ ಜರ್ನಿಯಲ್ಲಿ ಮುಂದೆ ಹೋಗಕ್ಕೆ ಆಗಲ್ಲ. ಸೊ ಯಾರು ಅದನ್ನ ಮಾಡಕ್ ಸಾಧ್ಯ? ಅಲ್ಲಿ ಪ್ರವೇಶ ಆಗುವಂಥವನೇ ಗುರು.